Hello friends, welcome back to my channel. ಇದೇ ಅದ ಕೂಡಲೇ ವಾಕಿಂಗ್ ಹೋಗಿ ಬಂದ ಟೀ ಕುಡೋದನ್ನ ಫಸ್ಟ್ ಟೀ ಕುಡ್ದು ಸ್ವಲ್ಪ ಹೆಸರು ಕಾಳೆಲ್ಲ ಕುದಿಯೋಕಿಟ್ಟು ಪಲ್ಯರು ಮಾಡ್ಕೋಬೇಕತ್ತ. ಅದನ್ನ ಹೆಸರು ಕಾಳು ಮಾಡ್ಕೊಂಡು ಬಿಡ್ಬೇಕತ್ತ. ಒಂದ ಮಾಡಿದ್ನಿ ಗ್ರೇವಿ ಥರ. ಆಮೇಲೆ ಇವತ್ತು ರೆಡಿ ಮಾಡಿ ಪಲ್ಯ ಮಾಡ್ಕೊಂಡು ಅದನ್ನ ಸ್ವಲ್ಪ ದೇವ್ರ ಗುಡಿಗೆ ಹೋಗೋದಿತ್ತು ಇವತ್ತು. ಅದಕ್ಕೆ ಸ್ವಲ್ಪ ಬೇಗ ಹೆಸರು ಕಾಳು ಗ್ರೇವಿ ಮಾಡ್ಕೊಂಡು ಆಮೇಲೆ ರೆಡಿಯಾಗಿ ಜ್ಯೋತಿಬಾನ್ ಗುಡಿಗೆ ಹೋಗಿದ್ವಿ. ಜ್ಯೋತಿಬಾನ್ ಗುಡಿಗೆ ಯಾಕಂದ್ರೆ ಈಗ ರಾಮನವಮಿ ಮತ್ತು ಜ ಹನುಮ ಜಯಂತಿ ಆಗ್ತೈತಲ್ಲ, ಇಲ್ಲೂ ಒಂದು ಪೂಜೆಯವರು ಮಾಡ್ತಾರೆ, ಪ್ರಸಾದರು ಇರ್ತೈತಿ. ಅದಕ್ಕೆ ಹೋಗುಣ ಅಂತ ಹೇಳಿದ್ರೆ ನಮ್ಮ ತಮ್ಮಾರು, ಅದಕ್ಕೆ ರೆಡಿ ಆಗಿದ್ವಿ. ರೆಡಿಯಾಗಿ ಹೋಗಿ ಈಗ ಬರ್ರಿ ಗುಡಿ ಒಳಗೆ ಹೋಗೋನು. ಗುಡಿ ಒಳಗೆ ಹೋಗಿ ದರ್ಶನ ಮಾಡ್ಕೊಳ್ಳೋನು ದೇವ್ರದ. ನೋಡ್ರಿ, ಗುಡಿ ಒಳಗೆ ಹೋಗೋಟ್ಟಿಗೆ ನಂಬರ್ ಇತ್ತು, ಯಾಕಂದ್ರೆ ಸ್ವಲ್ಪ ಭಾಳ ಮಂದಿ ಬಂದಿದ್ರೆ ಕ್ಯೂ ಹಚ್ಚಿ ದರ್ಶನ ತಗೊಳ್ಳೋದಿತ್ತು. ಇವತ್ತು ವಿಶೇಷ ಪೂಜೆ ಇರ್ತೈತನ ಅಂತಲೇ ಸ್ವಲ್ಪ ನಾ ಇದನ್ನು ಇರ್ತೈತಿ, ಇಲ್ಲಿ ರಶ್ ಇರ್ತೈತಿ. ಇಲ್ಲಿ ಅಭಿಷೇಕ ಗುರು ಕೊಟ್ಟಿರ್ತಾರೆ ಕೆಲವೊಬ್ರು, ಒಬ್ರೊಬ್ರು ಹಂಗೆ ಪೂಜೆ ಮಾಡಿಸ್ತಾರೆ. ನಾವು ದೀಪಾವಳಿ ಟೈಮ್ನಾಗ ಅಭಿಷೇಕ ಎಲ್ಲ ಮಾಡಿಸ್ತೇವೆ. ಈಗ ಹಂಗೆ ಹೋಗಿ ಬರ್ತೇವೆ. ಇಲ್ಲೆಲ್ಲ ಜನ ಕೂತಿದ್ರು. ಇಲ್ಲೇ ಈಗ ದರ್ಶನ ಮಾಡ್ಕೊಂಡು ಮಹಾಪ್ರಸಾದ ಮಾಡ್ಕೊಂಡು ಮನೆಗೆ ಹೋಗ್ತೇವೆ. ಇದು ಸಣ್ಣ minivlog ಶೇರ್ ಮಾಡ್ಕೊಂಡೇನು ಫ್ರೆಂಡ್ಸ. I hope ಈ ಲಾಗ್ ಇಷ್ಟ ಆಗ್ತೈತೆ ಅನ್ಕೋತೇನೆ. ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಆಮೇಲೆ ಕಮೆಂಟ್ ಮೂಲಕ ನಿಮ್ಮ ಮನಸ್ಸಿಗೆ ತಿಳಿಸ್ರಿ. ಹೊಸದಾಗಿ ನೋಡೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಇದದ ಇಲ್ಲಿ ದೇವ್ರದ ದರ್ಶನ ಮಾಡ್ಕೊಳ್ಳೋನು ನೋಡಿರಿ. ಇದೇ ಜ್ಯೋತಿಬಾ ದೇ ಜ್ಯೋತಿಬಾ ದೇವರ. ಮತ್ತೆ ಭೇಟಿಯಾಗ್ತೇನೆ ಹೊಸ ಲಾಗ್ ಜೊತೆ. Take care, bye bye friends.